ಭಾರತೀಯ ಜನತಾ ಪಾರ್ಟಿ chikkamagaluru ಬಿಜೆಪಿ ಜಿಲ್ಲಾ ಎಸ್ ಟಿ ಮೋರ್ಚಾ ವತಿಯಿಂದ ನಿಕಟಪೂರ್ವ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಶಾಸಕರು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿ ಟಿ ರವಿ ಅವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಟಿಬಿಎಂಎಸ್ ಸರ್ಕಾರಿ ಪ್ರಾಥಮಿಕ ಶಾಲೆ ಎಲ್ಐಸಿ ರಸ್ತೆ ಕೋಟೆಯಲ್ಲಿ ಗಿಡ ನೆಡುವ ಹಾಗೂ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ನು ಹಾಗೂ ಸಿಹಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಲ್ಲವಿ ಸಿ ಟಿ ರವಿ ಅವರು ಸಸಿ ನೆಡುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಿಜೆಪಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ನಂದೀಶ್ ಮದಕರಿಯವರು ಮಾತನಾಡಿ, ಮಾಜಿ ಸಚಿವರು ನಮ್ಮ ನಾಯಕರಾಗಿರುವ ಸಿ ಟಿ ರವಿ ಅಣ್ಣನವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಕಲಿಕಾ ವಸ್ತುಗಳನ್ನು ನೀಡಲಾಯಿತು ಎಂದರು.
ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ ಅಂದರೆ ಅದಕ್ಕೆ ಸಿ ಟಿ ರವಿಣ್ಣವ್ರ ಕಾರಣ. ತುಂಬ ವಿಚಾರಗಳಿದ್ದಾವೆ, ಆದರೆ ಎಲ್ಲವನ್ನೂ ಹೇಳಲಿಕ್ಕಾಗಲ್ಲ. ಇವತ್ತು ಕಡೂರಿಂದ ಮೂಡಿಗೆರೆವರೆಗೂ ಏನು ರಾಷ್ಟ್ರೀಯ ಹೆದ್ದಾರಿ ಆಗಿದೆ, ಇದರ ಕಾರಣಕರ್ತರು ಯಾರಪ್ಪ ಅಂದರೆ ಅದು ಸಿ ಟಿ ರವಿಣ್ಣನವರು. ಇವತ್ತು ಕಡೂರಿಂದ chikkamagaluru ಬರಬೇಕು ಅಂದರೆ ಆ ಗುಂಡಿ, ಆ ಗುಂಡಿನಲ್ಲಿ ಬಸ್ಸು ಈ ಕಡೆ ಬಂದು ಈ ಕಡೆ ಎದ್ದಾಡೋದು, ಒಂದು ಗುಂಡಿ ತಪ್ಸೋಕೆ ಹೋದ್ರೆ ಇನ್ನೊಂದು ಗುಂಡಿ ಹತ್ತೋದು, ಸುಮಾರು ಎರಡು ಗಂಟೆ ಕಾಲಾವಕಾಶ ಬೇಕಾಗೋದು. ಆದರೆ ಇವತ್ತು ನಾವು ಕೇವಲ ಅರ್ಧದಿಂದ ಮುಕ್ಕಾಲು ಗಂಟೆ ಒಳಗೆ ಕಡೂರಿಂದ chikkamagaluru ಬರ್ತೀವಿ. ಅದೇ ರೀತಿ ಇವತ್ತು ನಮ್ಮೆಲ್ಲರ ಬಹುದೊಡ್ಡ ಕನಸು ಇವತ್ತು ಏನಪ್ಪ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್. ಇದು ನಮ್ಮಲ್ಲಿ ಯಾರ್ಯಾರು ಒಂದು ಆಕ್ಸಿಡೆಂಟ್ ಆಯಿತು, ದೊಡ್ಡ ಮಟ್ಟದ ಏನಾದ್ರು ಕಾಯಿಲೆಗಳಿಗೆ ತುತ್ತಾದ್ರು ಅಂದರೆ ನಾವು ದೂರದ ಮಂಗಳೂರಿಗೆ ಹೋಗ್ಬೇಕಾಗಿತ್ತು, ಇಲ್ಲ ಶಿವಮೊಗ್ಗ ಹೋಗ್ಬೇಕಾಗಿತ್ತು. ಆದರೆ ಇವತ್ತು ಸಿ ಟಿ ರವಿ ಅಣ್ಣನವರ ಪರಿಶ್ರಮದ ಫಲವಾಗಿ ಇವತ್ತು ನಾವು ಚಿಕ್ಕಮಗಳೂರಿನಲ್ಲಿ ಮೆಡಿಕಲ್ ಕಾಲೇಜ್ನ ನೋಡುವಂಥ ಸೌಭಾಗ್ಯ ನಮ್ಮದಾಗಿದೆ. ನನ್ನ ಹೆಸರು ನಂದೀಶ್ ಮದಕರಿ ಅಂತೇಳಿ, B J P S T Morcha ಜಿಲ್ಲಾಧ್ಯಕ್ಷರು. ಈ ದಿನ ನಾವು ಈ ಶಾಲೆಯಲ್ಲಿ ಸಿ ಟಿ ರವಿ ಅಣ್ಣನವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇವತ್ತು chikkamagaluru ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆಗಳನ್ನು ಕೊಡುಗೆಗಳು ಅಪಾರವಾಗಿದೆ. ಈ ನಮ್ಮ chikkamagaluru ಕ್ಷೇತ್ರದಲ್ಲಿ ರಸ್ತೆ ಆಗಿರ್ಬೋದು, ನೀರಾವರಿ ಯೋಜನೆ ಆಗಿರ್ಬೋದು, ಅದೆಲ್ಲಕ್ಕಿಂತ ಹೆಚ್ಚ ಹೆಚ್ಚಿನದಾಗಿ ಇವತ್ತು chikkamagaluru ಕ್ಷೇತ್ರದಲ್ಲಿ ನಮ್ಮ ಚಿಕ್ಕಮಗಳೂರಿಗೆ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ತರಲಿಕ್ಕೆ ತುಂಬ ಶ್ರಮ ವಹಿಸಿದ್ದಾರೆ. ಹಾಗಾಗಿ ತುಂಬ ಈ ಚಿಕ್ಕಮಗಳೂರಿನ ಅಭಿವೃದ್ಧಿ ಕೆಲಸದಲ್ಲಿ ಬಾ ತುಂಬ ಹೆಚ್ಚಿನದಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಗಿ, ಶಾಸಕರಾಗಿ ಹಾಗೂ ಪ್ರಸ್ತುತ ಹಾಲಿ ವಿಧಾನ ಪರಿಷತ್ನ ಶಾಸಕರಾಗಿ ಕೆಲಸ ಮಾಡ್ತಿರುವಂಥ ಸಿ ಟಿ ರವೀಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೂ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ನಾವಿಂದು ಆಚರಣೆ ಮಾಡಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ದೇಶ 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 ನನ್ನದು. ಹರಿಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ.
ತುಂಬ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲನೇ ಮೊದಲನೇದಾಗಿ ನಮ್ಮ ಸಿ ಟಿ ರವಿಯಣ್ಣರಿಗೆ ಹುಟ್ಟುಹಬ್ಬದ ಶುಭಾಶಯನ ನನ್ನ ವಾರ್ಡಿನ ಜನತೆ ಮತ್ತು ಶಿಕ್ಷಕರು, ನಮ್ಮ ವಾರ್ಡಿನ ಶಾಲೆಯ ಮಕ್ಕಳ ಪರವಾಗಿ ಅಭಿನಂದನೆನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಒಂದು ಗಿಡ ನೆಡೋ ಕಾರ್ಯಕ್ರಮದ ಇಂದ ಅವರ ಬರ್ತಡೇನ ಉದ್ಘಾಟನೆ ಮಾಡಿದರು. ಈಗ ಹೋದ ತಿಂಗಳಿಂದ ನಾವು ವಿಶ್ವ ಪರಿಸರ ದಿನಾಚರಣೆನ ಆಚರಣೆ ಮಾಡಿದ್ದೀವಿ. ಅದ್ರ ಅರ್ಥ ಇಷ್ಟೇ, ರವಿಯಣ್ಣ ಯಾವಾಗೂ ನಗುಮುಖದ ಒಡೆಯ, ಹಚ್ಚ ಹಸಿರು chikkamagaluru ಗಿರಿ ಕಾನನದ ನಡುವೆ ಇರೋದ್ರಿಂದ ಅವರು ಪ್ರಕೃತಿಗೆ, ಪ್ರಾಣಿ ಪಕ್ಷಿಗಳಿಗೆ ತುಂಬ ನಮಗೆ ಹೆಂಗೆ ವೋಟರ್ಸಿಗೆ ಹೆಚ್ಚಿನ ಇದನ್ನ ಪ್ರೀತಿನ ಕೊಡ್ತಾರೋ ಅದೇ ರೀತಿ ಪ್ರಕೃತಿನೂ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಅವರು ಗಿಡ ನೆಡೋ ಕಾರ್ಯಕ್ರಮದಲ್ಲಿ ಅವರು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಆ ಗಿಡ ಹೆಂಗೆ ಬೆಳೆದು ದೊಡ್ಡದಾಗಿ ಎಮ್ಮರವಾಗಿದೆಯೋ ಅದೇ ರೀತಿ ಅವರು ಹಂತ ಹಂತವಾಗಿ ಬೆಳೆದು ಅವರು ದೊಡ್ಡದಾಗಿ ಎಮ್ಮರ ಆಗಿ ಹಣ್ಣು, ಕಾಯಿ, ಹೂವು, ಫಲಪುಷ್ಪಗಳನ್ನೆಲ್ಲ ಕೊಟ್ಟಿದ್ದಾರೆ ನಮ್ಮ ಜನತೆಗೆ. ಈ chikkamagaluru ಕ್ಷೇತ್ರದ ಜನತೆಗೆ ಏನಿಲ್ಲ, ಯಾರು ಏನು ಕೇಳಿದ್ರು ಇಲ್ಲ ಅಂದಿಲ್ಲ. ಆ ರೀತಿ ಒಂದು ವೃಕ್ಷ ನಮಗೆ ನೆರಳಿಂದ ಹಿಡಿದು ಹಣ್ಣು ಹೂವು ಕೊಡೋ ತನಕನೂ ಆ ರೀತಿ ಅವರು ನಮಗೋಸ್ಕರ ಅವರ ಜೀವನನ ಸವಸಿದ್ದಾರೆ.
ಕಾರ್ಯಕ್ರಮದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಬಿಜೆಪಿ ಹಿರಿಯ ಮುಖಂಡರಾದ ಕೋಟೆ ರಂಗಣ್ಣ, ನಗರಸಭೆ ಸದಸ್ಯರಾದ ಕುಮಾರ್, ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಸೀತಾರಾಮ್ ಭರಣ್ಯ, ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಮಧುಕುಮಾರ್, ಶಂಕರ್, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕನಕರಾಜ್ ಅರಸ್, ವೀಣಾ ಶೆಟ್ಟಿ, ಮಹಿಳಾ ಮೋರ್ಚಾ ಪದಾಧಿಕಾರಿಗಳಾದ ಚೈತ್ರ, ಯುವ ಮೋರ್ಚಾ ಪದಾಧಿಕಾರಿಗಳಾದ ಪುರುಷೋತ್ತಮ್, ಸಂಗೀತ, ಅಂಕಿತಾ, ನಗರಸಭೆ ಮಾಜಿ ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ, ಪದಾಧಿಕಾರಿಗಳಾದ ಮಹೇಶ್, ಭರತ್, ಯತೀಶ್, ಕಾರ್ಯಕರ್ತರಾದ ರವಿಶಂಕರ್, ಮುಖ್ಯ ಶಿಕ್ಷಕರಾದ ಹರೀಶ್ ಹಾಗೂ ಸಹ ಶಿಕ್ಷಕರುಗಳು ಉಪಸ್ಥಿತರಿದ್ದರು.